ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ ಉಪ್ಪಿ news. ನಾನು ನಿಮ್ಮ ಪ್ರಿಯ. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಿ ಸನ್ಮಾನ ಘನವೆತ್ತ ರಾಷ್ಟ್ರಪತಿಗಳು, ರಾಷ್ಟ್ರಪತಿಗಳ ಭವನ, ಹೊಸದೆಹಲಿ. ಇನ್ನು ಒಂದು ದೇಶ ಒಂದು ಚುನಾವಣೆಯ ಜಾರಿಗೆ ತರಲು ನಿರ್ಧರಿಸಿದೆ. ಇನ್ನು ಕೇಂದ್ರ ಸರ್ಕಾರ ತನ್ನ ನಿರ್ಧಾರವನ್ನು ವಾಪಸ್ ಪಡೆಯಬೇಕೆಂದು ಮನವಿಯನ್ನ ಮಾಡಲಾಗ್ತಿದೆ. ಒಂದು ದೇಶ ಒಂದು ಚುನಾವಣೆಯ ಇದೊಂದು ಕೇಂದ್ರ ಸರ್ಕಾರದ ಎಜೆಂಡಾದ ಭಾಗ. ಇನ್ನು ಕೇಂದ್ರ ಸಚಿವ ಸಂಪುಟ ಒಪ್ಪಿಗೆ ನೀಡಿರುವಂತಹ ಒಂದು ದೇಶ ಒಂದು ಚುನಾವಣೆ ಪ್ರಸ್ತಾಪ ಒಕ್ಕೂಟ ವ್ಯವಸ್ಥೆಗೆ ವಿರುದ್ಧವಾಗಿದೆ. ಇನ್ನು ಇದನ್ನು ಅನುಷ್ಠಾನ ಮಾಡುವುದಕ್ಕೆ ಸಾಧ್ಯವೇ ಇಲ್ಲ. ಇನ್ನು ಘನವೆತ್ತ ರಾಷ್ಟ್ರಪತಿಗಳು ಇದನ್ನೆಲ್ಲವನ್ನ ಗಮನಹರಿಸಿ ಕ್ರಮ ಕೈಗೊಳ್ಳಬೇಕೆಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆಗಳಿಂದ ಆಯಾ ಜಿಲ್ಲಾಧಿಕಾರಿಗಳ ಮೂಲಕ ಮನವಿಯನ್ನ ಸಲ್ಲಿಸಲಾಗ್ತಿದೆ. ಜೊತೆಗೆ ಅದರಂತೆ ನಮ್ಮ ಜಿಲ್ಲೆಯಲ್ಲಿ ನೂರಾರು ಜನ ಸೇರಿ ಧರಣಿಯನ್ನು ಮಾಡುವುದರ ಮೂಲಕ ತಮಗೆ ಮನವಿಯನ್ನ ಕೂಡ ಸಲ್ಲಿಸಿದೆ. ಇನ್ನು ತಾವುಗಳು ಸೂಕ್ತ ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅಂತ ವಿನಂತಿಸಿದ್ರು. ಇನ್ನು ಗೌರವಗಳೊಂದಿಗೆ ಅರುಣ್ ಪಟೇಲ್, ರಾಜ್ಕುಮಾರ್ ವಾಗ್ಮಾರಿ, ರಮೇಶ್ ಬೆಲ್ದಾರ್, ಸತೀಶ್ ರತ್ನಾಕರ್, ಬಸವರಾಜ್ ಭಾವದೊಡ್ಡಿ, ಶಿವನ್ ಮುರುಗನಹಳ್ಳಿ, ಅಶೋಕ್ ಗಾಯಕ್ವಾಡ್, ರಮೇಶ್ ಉಮಾಪುರೆ, ವಾಮನ್ ಮೈಸಲ್ಗೆ, ಶರಪ್ಪ ವರ್ಮಾ, ರಾಹುಲ್ ಹಾಲಿಪರ್ಗ, ಗೌತಮ್ ಮುತಂಗಿಕರ್, ಮಾರುತಿ ಬೋದೆ, ಎಂಎಸ್ ಮನೋಹರ್, ಶಿವರಾಜ್ ತಡ್ಪಳ್ಳಿ, ಶಿರೋಮಣಿ ಹಲ್ಗೆ, ವಿಜಯಕುಮಾರ್, ಜಯಭೀಮ್ ಚಿಮ್ನಾಯಕ್ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ news.
ಬೇಕು ಬೇಕು. ಒಂದು ದೇಶ ಒಂದು ಚುನಾವಣೆ ಘೋಷಣೆ ಮಾಡಿದ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು. ಕರ್ನಾಟಕ ರಾಜ್ಯದಲ್ಲಿ ಸಂಸ್ಕೃತಿ ಹೋರಾಟಕ್ಕೆ, ಕರ್ನಾಟಕ ರಾಜ್ಯದಲ್ಲಿ ಸಂಸ್ಕೃತಿ ಹೋರಾಟಕ್ಕೆ ಜಿಂದಾಬಾದ್, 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 ಜಿಂದಾಬಾದ್. ಕರ್ನಾಟಕದ ರಾಜ್ಯದಲ್ಲಿ ಸಂಸ್ಕೃತಿ ಹೋರಾಟಕ್ಕೆ, ಕರ್ನಾಟಕ ರಾಜ್ಯದಲ್ಲಿ ಹೋರಾಟಕ್ಕೆ ಜಿಂದಾಬಾದ್, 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 ಜಿಂದಾಬಾದ್.
ಬೇಕು, ಬಂಧಿಸಲೇಬೇಕು.
ಆಲ್ರೆಡಿ ಬಂಧನ ಆಗಿದೆ.
ಮುನಿರತ್ನ ಶಾಸಕರ ಬಂಧಿಸಲೇಬೇಕು, ಬಂಧಿಸಲೇಬೇಕು,
ಬಂಧಿಸಲೇಬೇಕು, ಬಂಧಿಸಲೇಬೇಕು.
ಜಾತಿವಾದಿ ಮುನಿರತ್ನ ಶಾಸಕರು ಹೇಳಿ ಧಿಕ್ಕಾರ. ದಲಿತ ವಿರೋಧಿ ಮುನಿರತ್ನ ಶಾಸಕರು ಹೇಳಿ ಧಿಕ್ಕಾರ. ಜಿಂದಾಬಾದ್, ಜಿಂದಾಬಾದ್.
ಜಾತಿ ನಿಂದನೆ ಮಾಡಿದ ಶಾಸಕರಾದ ಮುನಿರತ್ನಗೆ ಬೇಕೇ ಬೇಕು. ದಲಿತರ ವಿರೋಧಿ ಕೇಂದ್ರ ಸರ್ಕಾರ.
ಸರ್ಕಾರಕ್ಕೆ, ದಲಿತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ಒಂದು ದೇಶ ಒಂದು ಚುನಾವಣೆ ಘೋಷಣೆ ಮಾಡಿದ ಕೇಂದ್ರ ಸರ್ಕಾರಕ್ಕೆ, ಒಂದು ದೇಶ ಒಂದು ಚುನಾವಣೆ ಘೋಷಣೆ ಮಾಡಿದ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ರಾಜ್ಯ ಸಂಚಾಲಕರಾದ ಡಿ ಜಿ ಸಾಗರ್ ಅವರ ನೇತೃತ್ವದಲ್ಲಿ ಅವರ ಕರೆಯನ್ನ ಕೊಟ್ಟಿದ್ದಾರೆ. ಇವತ್ತು ಇಡೀ ಕರ್ನಾಟಕ ತುಂಬ ಎಲ್ಲ ಜಿಲ್ಲಾ ಕೇಂದ್ರದಲ್ಲಿ ಕೇಂದ್ರ ಸರ್ಕಾರದ ನೀತಿಯನ್ನು ಖಂಡಿಸಿ ಮತ್ತು ಮುನಿರತ್ನಂ ಇವರು ಜಾತಿ ನಿಂದನೆ ಅವಹೇಳನಕಾರಿ ಮಾತಾಡಿದ್ದನ್ನು ಖಂಡಿಸಿ, ಒಂದು ದೇಶ ಒಂದು ಚುನಾವಣೆಯನ್ನು ಘೋಷಣೆ ಮಾಡಿದ್ದಾರೆ ಅದು ಕೂಡ ಖಂಡಿಸಿ, ರಾಹುಲ್ ಗಾಂಧಿಯವರು ಒಂದು ಜಾತಿ ನಿಂದನೆ ಮಾಡ್ತಾ ಇದ್ದಾರಂತೆ ಅವಹೇಳನಕಾರಿ ಒಂದು ಸಂದೇಶಗಳನ್ನ ರವಾನೆ ಮಾಡ್ತಾ ಇದ್ದಾರೆ ಇವತ್ತು ಬಿಜೆಪಿ ಜೆ ಡಿ ಎಸ್ ಸರ್ಕಾರದವರು. ಅದನ್ನು ಖಂಡಿಸಿ ಇವತ್ತ ಎಲ್ಲ ಜಿಲ್ಲಾ ಕೇಂದ್ರದಲ್ಲಿ ನಾವು ದಲಿತ ಸಂಘರ್ಷ ಸಮಿತಿ ವತಿಯಿಂದ ಧರಣಿಯನ್ನು ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಮಾರುತಿ ಬೋಧೆ ಸರ್ ಅವರು ರಾಜ್ಯ ಸಂಘಟನಾ ಸಂಚಾಲಕರ ನೇತೃತ್ವದಲ್ಲಿ ಭಾಲ್ಕಿ ತಾಲೂಕಿನ ರಮೇಶ್ ಬೆಲ್ದಾರು, ಬೀದರ್ ತಾಲೂಕಿನ ಸಂಘಟನಾ ಸಂಚಾಲಕರು ನಮ್ಮ ಶಿರೋಮಣಿ ಹಲಿಗೆಯವರು, ವಾಮನ ಮೈಸಲಿಗೆ ಬಸಲ್ ತಾಲೂಕಿನ ಸಂಚಾಲಕರು ಮತ್ತು ಅವರ ತಾಲೂಕಾ ಸಂಚಾಲಕರು ಯರಪ್ಪ ವರ್ಮ ಅವರು ಮತ್ತು ಹುಮನಾಬಾದ್ ತಾಲೂಕು ಸಂಚಾಲಕರು ಸತೀಶ್ ರತ್ನಾಕರ್ ಅವರು, ಈ ಕಮಲನಗರ ಸಂಚಾಲಕರು ದಯಾನಂದ್ ತಾಂದೇಳಿ ಅವರು, ಇವರು ಎಲ್ಲರೂ ನೇತೃತ್ವದಲ್ಲಿ ಇವತ್ತು ನಮ್ಮ ರಾಹುಲ್ ಹಾಲಿಪುರ್ಗ್ ಅವರು, ಸಾಯಿ ಶಿಂದೆ ಅವರು, ಪ್ರಜಾಶಕ್ತಿ ಸಮಿತಿ ಜಿಲ್ಲಾ ಅಧ್ಯಕ್ಷರಿದ್ದಾರೆ. ಅದೇ ರೀತಿ ಭೀಮ್ ಗರ್ಜನೆ ಸಮಿತಿಯವರು ಕೂಡ ಭಾಗವಹಿಸಿದ್ದಾರೆ. ದಲಿತ ಸಂಘರ್ಷ ಇದ್ದೀವಿ. ಅದೇ ರೀತಿ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಕೂಡ ಈ ಮುನಿರತ್ನಂ ಅವರಿಗೆ ಕಡಿವಾಣ ಹಾಕಬೇಕು, ಮುನಿರತ್ನಂ ಅವರ ಶಾಸಕತ್ವವನ್ನು ರದ್ದುಪಡಿಸಬೇಕು ಅಂತ ಹೇಳಿ ಅವ್ರಿಗೆ ಬಂಧಿಸ್ಬೇಕಂತ ಹೇಳಿ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಕೂಡ ಇವತ್ತು ಜಿಲ್ಲಾಧಿಕಾರಿ ಮುಖಾಂತರ ಈ ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಇವತ್ತ ಇವತ್ತಿನ ದಲಿತ ಸಂಘರ್ಷ ಸಮಿತಿ ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಇವತ್ತಿನ ಈ ಒಂದು ಧರಣಿ ಸತ್ಯಾಗ್ರಹದಲ್ಲಿ ಭಾಗವಹಿಸಿದ್ದಕ್ಕಾಗಿ ಮತ್ತು ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರು ಕೂಡ ಇವತ್ತು ದಲಿತ ಸಂಘರ್ಷ ಸಮಿತಿ ಪರವಾಗಿ ಗೌರವಪೂರ್ವಕವಾದ ಅಭಿನಂದನೆಗಳು, ಧನ್ಯವಾದಗಳು.
ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಕಳೆದರೂ ಕೂಡ ಅಸ್ಪೃಶ್ಯತೆ ಇನ್ನೂ ಹೋಗಿಲ್ಲ, ಬಡತನ ಹೋಗಿಲ್ಲ, ಶೋಷಣೆ ಹೋಗಿಲ್ಲ, ಈ ದೇಶ ಅರಾಜಕತೆ ಇನ್ನೂ ಜಾಸ್ತಿನೇ ಐತೆ. ಆದರೂ ಕೂಡ ಕೇಂದ್ರದಲ್ಲಿದ್ದಂಥ ಸರ್ಕಾರ ತಮ್ಮ ತಪ್ಪುಗಳನ್ನು ಮುಚ್ಕೊಳಕ ಇನ್ನೊಬ್ಬರ ಯಾವ್ದಾರ ಒಂದು ಹೇಳಿಕೆಗಳನ್ನು ಅದೇ ಒಂದು ದೊಡ್ಡ ಜಾತ್ರೆ ಮಾಡ್ಕೊಂಡ ಇವ್ರು ತಿರುಗಿರ್ತಾರೆ. ಇವತ್ತು ಅಪೋಸಿಷನ್ ಲೀಡರ್ ಅಂತ ರಾಹುಲ್ ಗಾಂಧಿ ಅವ್ರಿಗೆಲ್ಲೋ ಹೋದಾಗ ಅಲ್ಲಿನ ಪತ್ರಕರ್ತರು ಅಥವಾ ಜನಗಳು ನಿಮ್ಮ ದೇಶದಲ್ಲಿ ಇನ್ನ ರಿಸರ್ವೇಷನ್ ಎಷ್ಟು ವರ್ಷ ಸಿಗ್ತೀರಿ ಅಂತ ಕೇಳಿದಾಗ, ಎಲ್ಲಿವರೆಗೆ ಸಾ ಶೋಷಣೆ ಮುಕ್ತ ಆಗೋದು, ಎಲ್ಲಿವರೆಗೆ ಸಮಾನತೆ ಬರಲ್ದು, ಅಲ್ಲಿವರೆಗೆ ನಾವು ರಿಸರ್ವೇಷನ್ ಇರ್ತದ, ಅದು ಶೋಷಣೆ ಸಮಾಜದಾಗ ಎಲ್ಲ ಈಕ್ವಾಲಿಟಿ ಬಂತು ಅಂತ ಹೋಯ್ತದ ಅಂತ ಹೇಳ್ಯಾರ. ಅದಕ್ಕೆ ತಿರುಚಿ ಇವರು ಒಂದು ದೊಡ್ಡ ಅಸ್ತ್ರ ಮಾಡ್ಕೊಂಡು ಇಲ್ಲಿನ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅವರು ಇವತ್ತ ಡಂಬೂರಾಟ ಮಾಡ್ಕೋತ ಎಲ್ಲ ರೋಡಿನ ಮೇಲೆ ಸ್ಟ್ರೈಕ್ ಮಾಡ್ಕೋತ ಅಸ್ಪೃಶ್ಯತೆಯಲ್ಲಿ ಹೋಗಿದ್ದೀವಿ. ಇನ್ನೂ ಅಸ್ಪೃಶ್ಯತೆ ನಿವಾರಣೆ ಆಗಿಲ್ಲ. ಇವತ್ತು ಶೆಡ್ಯೂಲ್ ಕಾಸ್ಟ್ದವರು ಇಂಥ ಬೀದರ್ ಜಿಲ್ಲೆ ಹಂತದಲ್ಲಿ ಎಲ್ಲರೂ ಹೋಗಿ ಮನೆ ಕೇಳಿ ಮನೆ ಕೊಡಲ್ರು ನಮಗೆ ಕಿರೇ ಮನೆಗೆ ಹೋಗೋ ಅಂಥದ್ರ ಬಗ್ಗೆ ಯಾವ್ದಾರು ಹೋರಾಟ ಮಾಡಲಿ ಇವರು ಬಿ ಜೆ ಪಿಯವರು ಜೆ ಡಿ ಎಸ್ದವರು. ಇದು ಬಿಟ್ಟು ಆ ರಿಸರ್ವೇಷನ್ ಏನು ಮಾತು ಅಂತ ದೊಡ್ಡ ಮಾತು ಏನಾಗ್ಯದ, ಅಂಬೇಡ್ಕರ್ ಅವರು ಹೇಳ್ಯಾರ, ಎಲ್ಲಿವರೆಗೆ ಈ ಜಾತಿ ನಿರ್ಮೂಲನೆ ಆಗಲ್ದು, ಸಾಮಾಜಿಕ ಪರಿವರ್ತನೆ ಆಗಲ್ದು, ಎಲ್ಲ ಸಾಮಾಜಿಕ ಸಾಮರಸ್ಯ ಬರಬೇಕು, ಈಕ್ವಾಲಿಟಿ ಬರಲಿಲ್ಲ ಅಂದ್ರೆ ಅಲ್ಲಿವರೆಗೆ ರಿಸರ್ವೇಷನ್ ಬೇಕಾಯ್ತದ. ಅದಕ್ಕಾಗಿ ಅದು ಒಂದು ವಿಚಾರವನ್ನೇ ದೊಡ್ಡದ ರಂಪ ಮಾಡ್ಕೊಂಡು ಇವತ್ತ ಕರ್ನಾಟಕದಲ್ಲಿಂತ ಛಲವಾದಿ ಅವರು ಬಂದು ಬೀದರ್ನಲ್ಲಿ ಒಂದು ಸ್ಟ್ರೈಕ್ ಮಾಡ್ತಾರೆ. ಅಂತ ಒಂದು ನಡೆಯನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಇವತ್ತ ಮತ್ತೆ ಕೇಂದ್ರ ಸರ್ಕಾರ ಏನು ಒನ್ ನೇಷನ್ ಒನ್ ಎಲೆಕ್ಷನ್ ಅಂತ ಇವತ್ತು ಒಂದು ಕಾನೂನು ಜಾರಿಗೆ ತರ್ತಾ ಇದ್ದಾರೆ, ಅದು ಕೂಡ ನಾವು ಖಂಡಿಸ್ತೀವಿ. ಅದೇನು ಇವ್ರು ಮಾಡಿದ್ರು ಕೂಡ ಪರಿಪೂರ್ಣ ಆಗಲ್ಲ, ಅದು ಅದು ಫೇಲ್ ಆಗೋದು ಒಂದು ದಿವಸ. ಆದ್ರೂ ಕೂಡ ಇವತ್ತೇನು ಒಂದು ಜನರ ಮಧ್ಯದಾಗ ವಿಚಾರ ಬಿಟ್ಟು ಜನರಿಂದ ವಿಚಾರಗಳನ್ನು ಹಂಚ್ಕೋಬೇಕಾಗಿತ್ತು, ಯಾರು ಒಪಿನಿಯನ್ಸ್ ಕ್ರಿಯೇಟ್ ಮಾಡಬೇಕಾಗಿತ್ತು, ಅದು ಕೆಲಸ ಮಾಡಲಿಲ್ಲ. ಅಥವಾ ಅಪೋಸಿಷನ್ ಪಾರ್ಟಿ ಅದ, ಅಪೋಸಿಷನ್ ಪಾರ್ಟಿದಾಗ ಚರ್ಚೆ ತಂದು ಕ್ಯಾಬ್ ಪಾರ್ಲಿಮೆಂಟ್ ಚರ್ಚೆ ತಂದು ಚರ್ಚೆ ಮುಖಾಂತರ ಈ ಮುಂದೆ ಕಾನೂನು ತರಬೇಕು. ಅದು ಏಕಾಏಕಿ ಇವ್ರು ತಂದು ಇವತ್ತ ಏನು ಅವ್ರ ವೈಫಲ್ಯಗಳನ್ನ ಮುಚ್ಕೊಲಕ್ಕ ಇವೇ ಚರ್ಚೆಗಳು ಮಾಡ್ಬೇಕಂತ ಇವತ್ತೇನು ಅನೇಕ ರಾಜ್ಯಗಳಲ್ಲಿ ಚುನಾವಣೆಗಳು, ಆ ಚುನಾವಣೆಗಳಲ್ಲಿ ಬೇರೆ ಮಾತು ಆಡ್ಬಾರ್ದು, ಇದೇ ಚರ್ಚೆಗೆ ಬರಲಿ ಎಂಬ ಇಂಥವೆಲ್ಲ ವಿಚಾರಗಳು ಅವ್ರು ಹೊರಗೆ ಬಿಟ್ಟು ಇವತ್ತ ಕೇಂದ್ರ ಸರ್ಕಾರ ಡಂಬೂರಾಟಿಕೆ ಮಾಡ್ತಾಯಿದೆ. ಅದಕ್ಕೆ ನಾವು ತೀವ್ರ ಖಂಡಿಸ್ತೇವೆ. ಕರ್ನಾಟಕದಲ್ಲಿ ಮೊನ್ನೆ ಕೂಡ ಏನು ಒಂದು ಒಕ್ಕಲಿಗ ಸಮಾಜ ಹಾಗೂ ದಲಿತ ಸಮಾಜ ಕೀಳವಾಗಿ ಮಾತಾಡುವಂಥ ಮುನಿರತ್ನ ಶಾಸಕರ ಇವತ್ತು ಕೂಡ ಬಿ ಜೆ ಪಿ ಅವರು ಬೇರೆ ಬಗ್ಗೆ ಸ್ಟ್ರೈಕ್ ಮಾಡ್ತಾರೆ, ಬೇರೆ ವಿಚಾರಗಳು. ಅವನಿಗೆ ಇವತ್ತಿಗೂ ಕೂಡ ಪಾರ್ಟಿ ಪಕ್ಷದಿಂದ ಉಚ್ಚಾಟನೆ ಮಾಡಿಲ್ಲ. ಅವ್ರಿಗೆ ಪಕ್ಷ ಉಚ್ಚಾಟನೆ ಮಾಡಬೇಕು. ಹಾಗೆ ಅವ ಮಾಡಿದಂಥ ಏನು ಕುತಂತ್ರಗಳು, ಏನೇನು ಕೆಲಸಗಳು ಅವೆಲ್ಲವೂ ಕೂಡ ಕರ್ನಾಟಕದ ಸ ಎಂ ಪೊಲೀಸರು, ಕರ್ನಾಟಕದ ಎಲ್ಲ ಸರ್ಕಾರ ಹೆಚ್ಚಿನ ರೀತಿ ತನಿಖೆ ಮಾಡಿ ಆಮೇಲೆ ಉಗ್ರವಾದಂಥ ಕಾನೂನು ಕ್ರಮ ಕೈಗೊಳ್ಳಬೇಕಂತ ತಮ್ಮ ಮುಖಾಂತರ ವಿನಂತಿಸ್ತೇವೆ. ಮಾನ್ಯ ಜಿಲ್ಲಾಧಿಕಾರಿಗೆ ನಾವು ನಾಲ್ಕು ಗಂಟೆಗೆ ಮನವಿ ಪತ್ರ ಕೊಡ್ತೀವಿ. ಧನ್ಯವಾದ.